ಬೆಳಗಾವಿಯ ಶಹಾಪುರ ರಸ್ತೆಯಲ್ಲಿರುವ ಬ್ಯಾಂಕ್ ಆಫ್ ಇಂಡಿಯಾ ವೃತ್ತದಿಂದ ಹಳೆ ಪಿಬಿ ರಸ್ತೆಯವರೆಗೆ ನಿರ್ಮಾಣ ಮಾಡಿರುವ ಸ್ಮಾರ್ಟ್ ಸಿಟಿಯ ರಸ್ತೆ ನಿರ್ಮಾಣದ ಹಿಂದೆ ಸ್ಥಳೀಯ ಬಿಜೆಪಿ ಶಾಸಕ ಅಭಯ್ ಪಾಟೀಲ್ ಕೈವಾಡವಿದ್ದು, ಪಾಲಿಕೆಯ ಕೌನ್ಸಿಲ್ ಸಭೆಯನ್ನ ದುರುಪಯೋಗಪಡಿಸಿಕೊಂಡು ಪಾಲಿಕೆ ಸದಸ್ಯರು ಸಾರ್ವಜನಿಕ ತೆರಿಗೆಗೆ ಹಣವನ್ನ ಕೊಳ್ಳೆ ಹೊಡೆದಿದ್ದಾರೆ ಎಂದು ಆರೋಪಿಸಿ ಸೋಮವಾರ ವಿವಿಧ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀರಾಮಸೇನಾ ಹಿಂದೂಸ್ತಾನ್ ಸಂಸ್ಥಾಪಕ ಅಧ್ಯಕ್ಷ ರಮಾಕಾಂತ್ ಕುಂಡೋಸ್ಕರ್, ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಭಯ್ ಪಾಟೀಲ್ ಸಾಕಷ್ಟು ಭ್ರಷ್ಟಾಚಾರ ಮಾಡಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ರಸ್ತೆ ನಿರ್ಮಾಣದಲ್ಲಿ ತಪ್ಪು ಮಾಡಿದ ಅಧಿಕಾರಿಯ ಮೇಲೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ಎಲ್ಲ ಬೆಳಗಾವಿದ ಎಲ್ಲ ನಾಗರಿಕರು ನಾವೇ ಮೋರ್ಚಾ ಮುಖಾಂತರ DC ಅವ್ರ ಕಡೆ ಬಂದೀವಿ. ನೀವು ನೋಡ್ತಾ ಇದ್ದೀರಿ, ಈ ಬೆಳಗಾಂ ಕಾರ್ಪೊರೇಷನ್ ಒಳಗಡೆ ಭಾಳ ಭ್ರಷ್ಟಾಚಾರವನ್ನು ನಡೀತಾ ಇದೆ. ಯಾರು ಲೋಕಪ್ರತಿನಿಧಿ ದಬಾವಣಿಕೆಯಲ್ಲಿ ಇಲ್ಲೇ ಜನರದ ಭೂಮಿಯನ್ನು ಕಸ್ಕೊಳ್ತಾ ಇದ್ದಾರೆ, ಇಲ್ಲಿಗಲ್ಲಿ ರೋಡ್ ಮಾಡ್ತಾ ಇದ್ದಾರೆ. ರೋಡ್ ಮಾಡಿದ ನಂತರ ತಮ್ಮ ಸ್ವಾರ್ಥ ಸಲುವಾಗಿ ರೋಡ್ ಮಾಡೋದು, ಆಮೇಲೆ ಅದರ ಪರಿಹಾರವನ್ನು ಕಾರ್ಪೊರೇಷನ್ ಒಳಗಡೆಯಿಂದ ಕೊಡಬೇಕಂತ ಒಂದು ಆದೇಶವನ್ನು ಇಲ್ಲಿ ಆಗತ್ತೆ. ಆ ವಿಷಯಕ್ಕೆ ನಾವು ಅದು ವಿರೋಧ ಮಾಡುವ ಸಲುವಾಗಿ ನಾವೇ ಎಲ್ಲ ಜನರು ಇವತ್ತು ಮೋರ್ಚೆ ತೊಗೊಂಡು ಬಂದಿದ್ದೀವಿ. ವಿರುದ್ಧ ಹಂಗಿಲ್ಲ, ಕಾರ್ಪೊರೇಷನ್ ಒಳಗಡೆ ಈಗ 20 ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರವನ್ನು ಕೊಡಬೇಕಂತ ಒಂದು ಆರ್ಡರನ್ನು ಆಗಿದೆ. ಅದು ತಪ್ಪದು ಆರ್ಡರನ್ನು ಅವರು ಮಾಡ್ಯಾರು. ಅದು ಕಾರ್ಪೊರೇಷನ್ಗೆ ಅಧಿಕಾರ ಇಲ್ಲ, ನಗರ ಸೇವಕರಿಗೆ ಅಧಿಕಾರ ಇಲ್ಲ. 20 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಬೇಕಂತ ಅಧಿಕಾರನೂ ಇಲ್ಲ. ಕಾರ್ಪೊರೇಷನ್ಗೆ 2 ಕೋಟಿ ರೂಪಾಯಿ ಕೊಡಬೇಕಂತ ಸುವಿಧಾವನ್ನು ಇದೆ. 5 ಕೋಟಿ ರೂಪಾಯಿ ಕೊಡಬೇಕಾದ್ರೆ DC ಅವ್ರಿಗೆ ಪವರ್ಸ್ ಇದೆ. 5 ಕೋಟಿ ಮ್ಯಾಲೆ ಕೊಡಬೇಕಾದ್ರೆ ಸರ್ಕಾರಕ್ಕೆ ಅದು ಪವರ್ಸ್ ಇದೆ. ಆದರೂ ಸಹಿತ ಇಲ್ಲೇ ಇಲ್ಲಿಗಲ್ ವಾಗಿ ಯಾರು MLA ಒತ್ತಡದಿಂದ ಈಗ ಅಧಿಕಾರ ಒಳಗಡೆ, ಕಾರ್ಪೊರೇಷನ್ ಒಳಗಡೆ ಅಧಿಕಾರ ಒಳಗಡೆ ಇದ್ದಿದ್ದಂಥ ನಗರ ಸೇವಕರು 20 ಕೋಟಿ ರೂಪಾಯಿ ಕೊಡಬೇಕಂತ ಒಂದು ಠರಾವನ್ನು ಪಾಸ್ ಮಾಡಿದರೆ ಅದು ಠರಾವ್ ತಪ್ಪಿದೆ. ಆ ಠರಾವ್ ಮಾಡಿದ್ದಕ್ಕೆ ಅದು ಕಾರ್ಪೊರೇಷನ್ ಡಿಸಾಲ್ವ್ ಆಗಬೇಕಂತ ಒಂದು ಮನವಿಯನ್ನು ನಾವು ಮಾಡ್ತಾಯಿದ್ದೀವಿ. ಆದ ನಂತರ ಸ್ಮಾರ್ಟ್ ಸಿಟಿ ಒಳಗಡೆ ಎಲ್ಲ ಕೆಲಸವನ್ನು ಅರ್ಧವಟ್ಟಿದೆ. ಆ ಕೆಲಸವನ್ನು ಇನ್ನೂ ಪೂರ್ತಿ ಆಗ್ತಾ ಇಲ್ಲ.
ಕೋರ್ಟ್ನಾಗ ಹೋಗಿ ನಿಮ್ಮ ಪಾಲಿಕೆ ಆಯುಕ್ತರ ಮುಗಿಸ್ಕೊಂಡ್ ಬಂದಾರಲ್ಲ, 20 ಕೋಟಿ ರೂಪಾಯಿ ಟರಾವ್ ಸುಳ್ಳು ಆಯ್ತದು. ಜಾಗ ಅವ್ರಿಗೆ ಬಿಟ್ಕೊಟ್ಟಾರಲ್ಲ ಈಗ.
ಇಲ್ಲ, ಈಗ
ಜಾಗ ಅವ್ರಿಗೆ.
ಬಿಟ್ಕೊಟ್ಬಿಟ್ರ?
ಇಲ್ಲ, ಈಗ ಕಮಿಷನರ್ ಅವರು ಹೈಕೋರ್ಟ್ ಒಳಗಡೆ ಮಾಡಿ ಬಂದಾರು. ಈಗ 8 ಕೋಟಿ ರೂಪಾಯಿ ಜನರದು ಹೋಗಿದಾವ, ಅದ ಏನು? ಈಗ ಯಾರು ಕೇಳೋದು? ನಮ್ದು ಬೇಡಿಕೆ ಏನಿದೆ ಅವ್ರಿಗೆ?
ಇಲ್ಲ, ಯಾರದಾರ ಇದ್ರ ಹಿಂದೆಲ್ಲ ಯಾರದಾರ?
ಆ ಶಾಸಕ ಅದಾರು, ದಕ್ಷಿಣ ಶಾಸಕ ಅದಾರು, ದಕ್ಷಿಣ BJP ಶಾಸಕ ಅದಾರು.
ಯಾವ ಶಾಸಕರು?
ಈಗ ಯಾವಾಗ ಅದು ರೋಡ್ ಆಯಿತು, ಮನವಿಯನ್ನು ಕೇಳಿದ್ದು, ಆ ಟೈಮ್ಗೆ ಯಾರಲ್ಲಿ ಇದ್ದರು ಅವ್ರ ಕಡ್ಸಿಂದ ಅದು ರೊಕ್ಕವನ್ನು ಪರಿಹಾರವನ್ನು ತಗೋಬೇಕಂತ ಬೇಡಿಕೆಯನ್ನು ನಾವು ಈಗ ಮಾಡ್ತಾಯಿದ್ದೀವಿ. ಭ್ರಷ್ಟ ಕೆಲಸವನ್ನು ಆಗ್ತಾಯಿದೆ, ಪಾಲಿಕೆ ಒಳಗಡೆ ಭ್ರಷ್ಟ ಕೆಲಸವನ್ನು ಆಗ್ತಾಯಿದೆ, ಭ್ರಷ್ಟಾಚಾರ ಆಗ್ತಾಯಿದೆ. ಅದು ಭ್ರಷ್ಟಾಚಾರವನ್ನು ಬಂದ್ ಆಗಬೇಕಾ. ಆ ವಿಷಯಕ್ಕೆ ಈಗ ಫಾರ್ಮ್ ನಂಬರ್ 2 ಸಿಗಬೇಕಾದ್ರೆ ರೊಕ್ಕವನ್ನು ಭಾಳ ರೊಕ್ಕವನ್ನು ತಗೊಳ್ತಾ ಇದ್ದಾರೆ, ಅದು ಬಂದ್ ಆಗಬೇಕಾ, ಆ ಎಲ್ಲ ಭ್ರಷ್ಟಾಚಾರ ಬಂದ್ ಆಗಬೇಕಾ ಅಂತ ಆತ ಸಲುವಾಗಿ ನಾವೇ ಇವತ್ತು ಮೋರ್ಚಾ ಇದೆ.
ಈ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾರೆ.
ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಭಾಳ ಸಮಸ್ಯೆ ಇದೆ, ಬರೀ ಒಂದು ಸಮಸ್ಯೆ ಇಲ್ಲ, ಭಾಳ ಸಮಸ್ಯೆ ಇದೆ. APMC ಬಾಜಿ ಮಾರ್ಕೆಟ್ ಅವ್ರದ್ದು ಸಮಸ್ಯೆ ಇದೆ. ಆದ ನಂತರ ಕೆಲವು ಕೆಲಸವನ್ನು ಅರ್ಧೋಡ್ ಬಿಟ್ಟಾರು, ಗಟರು, ಡ್ರೈನೇಜು, ರೋಡು ಎಲ್ಲ ಅರ್ಧೋಡ್ ಬಿಟ್ಟಾರು, ಅದೆಲ್ಲ ಆಗಬೇಕು.
ಈ ನಿಮ್ಮ ಹೋರಾಟ ಶಾಸಕರ ವಿರುದ್ಧ ಅಥವಾ ಪಾಲಿಕೆ ವಿರುದ್ಧ?
ಇಲ್ಲ ಇಲ್ಲ, ನಮ್ಮದು ಹೋರಾಟ ಭ್ರಷ್ಟಾಚಾರ ವಿರುದ್ಧ. ಅದ್ರಾಗ ಯಾರ್ಯಾರು ಭ್ರಷ್ಟಾಚಾರಿ ಅದಾರಲ್ಲ ಅವರೆಲ್ಲರೂ ವಿರುದ್ಧ ನಮ್ಮ ಹೋರಾಟ.
ಸರ್ದಾರ್ ಮೈದಾನದಿಂದ ಆರಂಭವಾದ ಪ್ರತಿಭಟನೆ ರ್ಯಾಲಿ ಅಭಯ್ ಪಾಟೀಲ್ ವಿರುದ್ಧ ಭ್ರಷ್ಟಾಚಾರದ ನಾಮಫಲಕ ಹಿಡಿದು ಘೋಷಣೆ ಕೂಗಿದ ಪ್ರತಿಭಟನಾಕಾರರು "ಚೋರ್ ಹೈ ಬೈ, ಚೋರ್ ಹೈ ಅಭಯ್ ಪಾಟೀಲ್ ಚೋರ್ ಹೈ" ಎಂದು ಘೋಷಣೆ ಕೂಗಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.